ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
18ನೆಯ ಅಧ್ಯಾಯ. ಮಂಗಳೂರಿನಲ್ಲಿ ಚಾತುರ್ಮಾಸ್ಯ. ಮಂಗಳೂರಿನ ಶಣೈ ಅವರ ಮನೆಯಲ್ಲಿ 1955ನೇ ಇಸುವಿ ಜುಲೈ ತಿಂಗಳ 5ನೇ ತಾರೀಕು ಹುಣ್ಣಿಮೆ ಮಂಗಳವಾರದಂದು shreedhara ಸ್ವಾಮಿಗಳು ತಮ್ಮ 13ನೆಯ ಚಾತುರ್ಮಾಸ್ಯ ವ್ರತವನ್ನು ಕೈಗೊಂಡರು. ಅಲ್ಲಿ ಗುರುಗಳೊಂದಿಗೆ ಸಹಜಾನಂದ ಅವಧೂತರು ಮತ್ತು ಇಬ್ಬರು ಶಿಷ್ಯರಿದ್ದರು. ವಿಜಯದಶಮಿಯಂದು ವಿಶ್ವಧರ್ಮಾಭ್ಯುದಯಂ ಎಂಬ ಸಂದೇಶವನ್ನು ಪದ್ಯದಲ್ಲಿ 5 ಭಾಷೆಗಳಲ್ಲಿ, ಅಂದರೆ ಕನ್ನಡ, ಸಂಸ್ಕೃತ, ಮರಾಠಿ, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಶ್ರೀಧರರು ಬರೆದರು. ಇದೇ ಸಮಯದಲ್ಲಿಯೇ ಶ್ರೀಧರರು ಆರ್ಯ ಸಂಸ್ಕೃತಿ ಎಂಬ ಗ್ರಂಥವನ್ನೂ ಬರೆದರು. ಮಂಗಳೂರಿನ ಶಂಕರನಾರಾಯಣ ಕಾರಂತರು ಈ ಪುಸ್ತಕವನ್ನು ಬರೆಯಲು ಗುರುಗಳಲ್ಲಿ ಪ್ರಾರ್ಥಿಸಿದ್ದರು. ಅಲ್ಲಿಂದ ಮುಂದೆ shreedhara ಸ್ವಾಮಿಗಳು ಶಿವಮೊಗ್ಗಕ್ಕೆ ಬಂದರು. ಗುರುಗಳನ್ನು ಪೂರ್ಣ ಕುಂಭದೊಡನೆ ಮೆರವಣಿಗೆಯಲ್ಲಿ ಬರಮಾಡಿಕೊಂಡರು. ಗುರುಗಳ ವಾಸ್ತವ್ಯಕ್ಕೆ ಭೀಮೇಶ್ವರ ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಅಲ್ಲಿದ್ದ 7 ದಿನಗಳಲ್ಲಿಯೂ ಸಂಜೆ ಪ್ರವಚನಕ್ಕೆ ತುಂಬಾ ಭಕ್ತರು ಸೇರುತ್ತಿದ್ದರು. ಇದು ಮುಂದೆ ಪ್ರವಚನಾಮೃತ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಅದ್ದೂರಿ ಉತ್ಸವದ ಈ ಸಂದರ್ಭದಲ್ಲಿ 1008 ಸತ್ಯನಾರಾಯಣ ಪೂಜೆಗಳಾದವು. ಕೊನೆಯ ದಿನವಂತೂ ಹೂವುಗಳಿಂದ ಕೂಡಿದ ತೆರೆದ ಕಾರಿನಲ್ಲಿ ಗುರುಗಳ ಮೆರವಣಿಗೆ. ಆ ಕಾಲದ ಭಕ್ತರು ಇಂದಿಗೂ ಈ ಉತ್ಸವ ಮೆರವಣಿಗೆಗಳನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಅಲ್ಲಿಯ ಭಕ್ತರು ಈ ಭೀಮೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಶ್ರದ್ಧಾ ಭಕ್ತಿಗಳಿಂದ shridhara ದತ್ತ ಜಯಂತಿಯನ್ನು ತಪ್ಪದೇ ಆಚರಿಸಿಕೊಂಡು ಬರುತ್ತಿದ್ದಾರೆ.
ಹಿರೇಮನೆಯಲ್ಲಿ gurugalu. ಅನಂತರ gurugalu ಶಿವಮೊಗ್ಗದ ತುಂಗಭದ್ರಾ ಸಕ್ಕರೆ ಕಾರ್ಖಾನೆಗೆ ಹೋಗಿ ಅಲ್ಲಿದ್ದ ಕೆಲವು ಸಮಸ್ಯೆಗಳನ್ನು ನಿವಾರಿಸಿದರು. ಅಲ್ಲಿಂದ ಮುಂದೆ sagara ತಾಳಗುಪ್ಪಾದ ಹತ್ತಿರ ಹಿರೇಮನೆಯಲ್ಲಿ ಶ್ರೀ ಗಣಪತಿ ದೇವರ ಪ್ರತಿಷ್ಠೆಯನ್ನು ಮಾಡಿದರು. ಇದೇ ಹಿರೇಮನೆಯ ಗಂಗೆ ದತ್ತಪ್ಪನವರ ಮನೆಗೂ ಹೋದರು. ದತ್ತಪ್ಪನವರು ತಮ್ಮ ಮಡದಿಯೊಡನೆ ಪುಟ್ಟ ಗಂಡು ಮಗುವನ್ನು ಕರೆದುಕೊಂಡು ಬಂದರು. ಆ ಮಗುವಿಗೆ ಕಾಯಿಲೆ ಬಂದು ಉಳಿಯುವುದೇ ಕಷ್ಟವಾದ್ದರಿಂದ ಗುರುಗಳೇ ಕಾಪಾಡಬೇಕೆಂದು ಪ್ರಾರ್ಥಿಸಿದರು. ಶ್ರೀಧರರು ಆ ಮಗುವಿಗೆ ತೀರ್ಥ ಹಾಕಿ ಆಶೀರ್ವದಿಸಿದರು. ಇವರೇ ಕೊನೆಗೆ ಹಿರೇಮನೆ ಅನಂತ ಎಂಬ ಹೆಸರಿನಿಂದ ಕೆಲವು ವರ್ಷ ಶ್ರೀಧರಾಶ್ರಮದಲ್ಲಿ ಗುರು ಸೇವೆ ಮಾಡಿದರು. ಈಗ ಹಿರೇಮನೆಯಲ್ಲಿ ಜ್ಯೋತಿಷಿಯಾಗಿ ತಮ್ಮ ಬಳಿ ಬರುವ ಭಕ್ತರಿಗೆ ಮಾರ್ಗದರ್ಶನ ಮಾಡುತ್ತಾ ಅವರೆಲ್ಲರಿಗೂ ಗುರು ಮಹಿಮೆ ತಿಳಿಸುತ್ತಾ ಗುರುಭಕ್ತರಾಗಿಯೇ ಮುಂದುವರೆದಿದ್ದಾರೆ. ಅಲ್ಲಿಂದ ಮುಂದೆ ತ್ಯಾಗರ್ತಿ, ಹೊನ್ನಾವರ ತಾಲೂಕಿನ ನೀಲಕೋಡು, ಮುಂದೆ ಸಿದ್ದಾಪುರದ ಹತ್ತಿರ ಇಟ್ಟಿಗೆಗೆ ಬಂದರು. ಆರ್ಯ ಸಂಸ್ಕೃತಿ ಪುಸ್ತಕ ಬಿಡುಗಡೆ. ಇಟ್ಟಿಗಿ ಶ್ರೀ ಶ್ರೀ ರಾಮೇಶ್ವರ ದೇವಸ್ಥಾನದಲ್ಲಿ ದಾಸನವಮಿ ಉತ್ಸವ 9 ದಿನಗಳ ಕಾಲ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಪಂಚಮಿ ಗುರುವಾರದಂದು ಸಾಮೂಹಿಕ ಉಪನಯನ ಕಾರ್ಯಕ್ರಮವಿತ್ತು. ಇದೇ ಸಮಯದಲ್ಲಿ ಶ್ರೀಧರರು ಈ ಹಿಂದೆ ಮಂಗಳೂರಿನಲ್ಲಿ ಬರೆದ ಆರ್ಯ ಸಂಸ್ಕೃತಿ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಅಲ್ಲಿಗೆ ಹತ್ತಿರವಿರುವ ಬಾಳಗೋಡು ಗಣಪತಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಹಿಂದೆ ಮಹಾತ್ಮರು ತಪಸ್ಸು ಮಾಡಿದ್ದರು ಎಂದರು. ಆ ದೇವಸ್ಥಾನದ ಎದುರುಗಡೆಯ ತೀರ್ಥವನ್ನು ಶುದ್ಧೀಕರಿಸಿ ಇದಕ್ಕೆ shridhara ತೀರ್ಥ ಎಂದು ಹೆಸರಿಟ್ಟರು. ಹಾಗೆ ಕೋಡಿಗದ್ದೆಯ ಈಶ್ವರ ಮತ್ತು ದೇವಿ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿ ಬಿಂಬದಲ್ಲಿ ಕಲೆಯನ್ನು ಹೆಚ್ಚು ಮಾಡಿದರು. ಪ್ರಸಿದ್ಧ ಭುವನಗಿರಿ ದೇವಸ್ಥಾನಕ್ಕೂ ಹೋಗಿ ಮುಂದೆ ಶಿವಮೊಗ್ಗದ ಹತ್ತಿರ ಭದ್ರಾವತಿಗೂ ಬಂದರು. ಭದ್ರಾವತಿಯಲ್ಲಿ ವಿವಿಧ ಕಾರ್ಯಕ್ರಮಗಳು. ಭದ್ರಾವತಿಯಲ್ಲಿ ಶ್ರೀಧರರು ಸುಮಾರು 5-6 ದಿವಸಗಳು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಶ್ರೀರಾಮ, ಆಂಜನೇಯ, ಈಶ್ವರ ಮತ್ತು ಗಣಪತಿಯ ಪ್ರತಿಷ್ಠೆಯನ್ನು ಮಾಡಿ ಒಂದು ಚಂಡಿಕೇಶ್ವರಿಯನ್ನು ಪ್ರತಿಷ್ಠಾಪಿಸಿ ಅದಕ್ಕೂ ಪ್ರತಿದಿನ ಪೂಜಾ ವ್ಯವಸ್ಥೆಗಳಾಗಬೇಕೆಂದು ಸೂಚಿಸಿದರು. ಹಾಗೆಯೇ ಶಿವನ ದೇವಾಲಯವೊಂದಕ್ಕೆ ಕಾಶಿಯಿಂದ ಲಿಂಗವನ್ನು ತರಲು ಸೂಚಿಸಿ ಪ್ರತಿಷ್ಠಾಪಿಸಿದರು. ಪ್ರತಿದಿನ ಶ್ರೀಧರರ ಸಂಜೆಯ ಪ್ರವಚನಕ್ಕೆ ಸಾವಿರಾರು ಭಕ್ತರು ಸೇರುತ್ತಿದ್ದರು. ಹೀಗೆ ಅವರು ಸ್ಥಾಪಿಸಿದ ದೇವಾಲಯಗಳಲ್ಲಿ ಉತ್ತಮ ರೀತಿಯಲ್ಲಿ ಪೂಜಾ ಕೈಂಕರ್ಯಗಳೇನೋ ನಡೆಯುತ್ತಿದ್ದವು. ಆದರೆ ಒಮ್ಮೆ ಹಳೆಯ ಅರ್ಚಕರ ಬದಲಿಗೆ ಹೊಸ ಅರ್ಚಕರು ಬಂದರು. ಅವರಿಗೆ ಈ ದೇವಾಲಯದ ಪೂಜಾ ವಿಧಿ ವಿಧಾನಗಳು ಗೊತ್ತಿರಲಿಲ್ಲ. ಹಾಗಾಗಿ ಹಿಂದಿನ ಕ್ರಮದಲ್ಲಿ ಪೂಜಾದಿಗಳು ನಡೆಯಲಿಲ್ಲ. ಒಂದು ದಿನ ಆ ದೇವಾಲಯದ ಕಾರ್ಯದರ್ಶಿಗೆ ಕನಸಿನಲ್ಲಿ ಕಾಣಿಸಿಕೊಂಡು ಗುರುಗಳೇ ಸ್ಥಾಪಿಸಿದ ಚಂಡಿಕೇಶ್ವರನಿಗೆ ಪೂಜಾ ನೈವೇದ್ಯ ಸರಿಯಾಗಿ ನಡೆಯುತ್ತಿಲ್ಲವೆಂದು, ಸರಿಯಾದ ವ್ಯವಸ್ಥೆಯಾಗಬೇಕೆಂದು ತಿಳಿಸಿದರು. ಅನಂತರ ಎಲ್ಲವೂ ಮೊದಲಿನಂತಾಯಿತು. ಒಬ್ಬ ಭಕ್ತ ಬಂದು ತನ್ನ ಅನಾರೋಗ್ಯ ಮತ್ತು ಸಮಸ್ಯೆಗಳನ್ನು ಗುರುಗಳಲ್ಲಿ ಭಿನ್ನವಿಸಿಕೊಂಡನು. ಅದಕ್ಕೆ gurugalu ಆತ ಹಿಂದಿನ ಜನ್ಮದಲ್ಲಿ ಪರಶಿವನನ್ನು ಒಲಿಸಿಕೊಳ್ಳಲು ಸಾಸಿವೆಯನ್ನು ಅರೆದು ಲಿಂಗಕ್ಕೆ ಲೇಪನ ಮಾಡಿದ್ದನ್ನು ತಿಳಿಸಿದರು. ಅದರಿಂದ ಅವನಿಗೆ ಈ ಸಮಸ್ಯೆ ಎದುರಾಗಿದೆ. ಆದ್ದರಿಂದ ಈಗ ಅಂದರೆ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳು ಶಿವನಿಗೆ ರುದ್ರಾಭಿಷೇಕ ಮಾಡಿ ಬೆಣ್ಣೆ ಲೇಪನ ಮಾಡಬೇಕು. ಹಾಗೆಯೇ 11 ಜನ ಬ್ರಾಹ್ಮಣರಿಗೆ ಭೋಜನದೊಂದಿಗೆ ಯಥಾಶಕ್ತಿ ದಕ್ಷಿಣೆ ಕೊಡಬೇಕೆಂದು ತಿಳಿಸಿದರು. ಇದರಿಂದ ಅವನಿಗೆ ಮುಂದೆ ಒಳ್ಳೆಯದಾಗುವುದು ಎಂದು ತಿಳಿಸಿದರು. ಆತ ಹಾಗೆ ಮಾಡಿದ ನಂತರ ಕೆಲವು ದಿನಗಳಲ್ಲಿ ನೌಕರಿ ದೊರೆತು ಮುಂದೆ ಸುಖವಾಗಿ ಬದುಕನ್ನು ಕಟ್ಟಿಕೊಂಡನು. varadapura ದಲ್ಲಿ ಧರ್ಮಧ್ವಜ. ಭದ್ರಾವತಿಯಿಂದ ಶ್ರೀಧರರು sagara ದ ಹತ್ತಿರ ಮಡಸೂರಿನ ತಿಮ್ಮಪ್ಪನವರ ಮನೆಯಲ್ಲಿ ಭಿಕ್ಷೆ ಸ್ವೀಕರಿಸಿದರು. ಒಂದೆರಡು ದಿನಗಳ ನಂತರ ಕುಮಟಾದ ಹತ್ತಿರ ಗೋರೆ ಗೋಪಾಲಕೃಷ್ಣ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಕಲಾ ಸಂಕೋಚದಲ್ಲಿ ಭಾಗವಹಿಸಿದರು. ಅಲ್ಲಿ ಭಿಕ್ಷೆಯನ್ನು ಪೂರೈಸಿ ವದ್ದಳ್ಳಿಗೆ ಬಂದರು. ಶ್ರೀ ದುರ್ಮುಖಿ ನಾಮ ಸಂವತ್ಸರದ ವೈಶಾಖ ಶುದ್ಧ ತೃತೀಯ ಅಂದರೆ ಅಕ್ಷಯ ತೃತೀಯ ತಾರೀಕು 13/5/1956 ಭಾನುವಾರ varadapura ದ ಶಿಖರ ಕುಟಿಯ ಎದುರಿನಲ್ಲಿ ಧರ್ಮಧ್ವಜ ಸ್ತಂಭದ ಶಿಲಾನ್ಯಾಸವನ್ನು ಮಾಡಿದರು. ಧರ್ಮವು ಅವಿನಾಶಿಯಾಗಿರುವಂತೆ ಇಲ್ಲಿ ಸ್ಥಾಪಿಸಿರುವ ಧರ್ಮಧ್ವಜವು ಕೂಡ ಸ್ಥಿರವಾಗಿರಬೇಕೆಂದು ತಿಳಿಸಿದರು. ಇದರ ಗಟ್ಟಿ ಕೆಲಸವು ಅಂದರೆ ಸಿಮೆಂಟ್ ಕೆಲಸವು ಶ್ರೀಧರರ ಕೊನೆಯ ಏಕಾಂತದ ವೇಳೆಯಲ್ಲಿ ಪೂರ್ಣಗೊಂಡಿತು. ಅನಂತರ ಹತ್ತಿರದ ಕೆಲವು ದೇವಸ್ಥಾನಗಳಿಗೆ ಹೋಗಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮತ್ತೆ varadapura ಕ್ಕೆ ಆಗಮಿಸಿದರು. ಇದೇ ವೇಳೆಯಲ್ಲಿ ಶಿಖಿರ ಕುಟಿಯಲ್ಲಿ ಏಕಾಂತದಲ್ಲಿ ಇರುವಾಗ ಮರಾಠಿ ಭಾಷೆಯಲ್ಲಿ ಆರ್ಯ ಸಂಸ್ಕೃತಿಯನ್ನು ಬರೆದರು. ಇದರ ಮುದ್ರಣ ಪೂನಾದಲ್ಲಿ ಆಯಿತು. ಶ್ರೀ ಶ್ರೀಧರ ಸೇವಾ ಮಹಾಮಂಡಲ varadapura ದಲ್ಲಿ ಶ್ರೀ ಶ್ರೀಧರಾಶ್ರಮವಾಗಿ ಕರ್ನಾಟಕ ಮಾತ್ರವಲ್ಲ ದೇಶಾದ್ಯಂತ ಭಕ್ತರು ಬಂದು ಹೋಗುತ್ತಿದ್ದರು. ವ್ಯಾವಹಾರಿಕವಾಗಿ ಎಲ್ಲವನ್ನೂ ಸರಿದೂಗಿಸಲು ಒಂದು ನಿರ್ದಿಷ್ಟ ವ್ಯವಸ್ಥೆ ಬೇಕಿತ್ತು. ಅದಕ್ಕಾಗಿ ಒಂದು ನಿರ್ದಿಷ್ಟ ಸಂವಿಧಾನ ಹಾಕಿ ಶ್ರೀ ಶ್ರೀಧರ ಸೇವಾ ಮಹಾಮಂಡಲ ಎಂಬ ಮಂಡಲ ಅಂದರೆ ಸಮಿತಿಯನ್ನು ಮಾಡಿದರು.
ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧ್ಯಕ್ಷರೇ ಮೊದಲಾಗಿ 25 ಸದಸ್ಯರ ಒಂದು ಕಾರ್ಯನಿರ್ವಾಹಕ ಮಂಡಳಿಯನ್ನು ರಚಿಸಿದರು. ಇದಕ್ಕೆ ಬೇಕಾದ ಒಂದು ನಿರ್ದಿಷ್ಟ ನಿಯಮಾವಳಿಯನ್ನು ರಚಿಸಲಾಯಿತು. ಸರ್ಕಾರದ ನಿಯಮಗಳಿಗೆ ಅನುಗುಣವಾಗಿರಬೇಕೆಂಬುದನ್ನು ಶ್ರೀಧರರು ಒಪ್ಪಿರಲಿಲ್ಲ. ಅವರು ಅದನ್ನು ನೇರವಾಗಿ ಹೇಳಿರಲೂ ಇಲ್ಲ. ವಿಶೇಷವೆಂದರೆ ವೈದಿಕ ಧರ್ಮ, ವರ್ಣಾಶ್ರಮ ಧರ್ಮ, ವೇದಾಂತದ ಹಿನ್ನೆಲೆ ಮುಂತಾದವುಗಳ ಸಮತೋಲನದಲ್ಲಿ ಒಂದು ರೂಪುರೇಷೆಯನ್ನು ಶ್ರೀಧರರೇ ಬರೆದಿಟ್ಟಿದ್ದಾರೆ. ಶ್ರೀಧರರು ಮಹಾಸಮಾಧಿಸ್ಥರಾದ ನಂತರ ಈ ಮಂಡಲವನ್ನೇ ಶ್ರೀ ಶ್ರೀಧರ ಸೇವಾ ಮಹಾಮಂಡಲವೆಂದು ಪರಿವರ್ತನೆ ಮಾಡಿ ನೋಂದಾವಣಿಯಾಗಿದೆ. ವರ್ತಮಾನದಲ್ಲಿ MG ಕೃಷ್ಣಮೂರ್ತಿಯವರು ಅಧ್ಯಕ್ಷರಾಗಿಯೂ, KV Shridhara Rao ಅವರು ಕಾರ್ಯದರ್ಶಿಯಾಗಿ ಮತ್ತು ಕೋಶಾಧ್ಯಕ್ಷರೇ ಮೊದಲಾದ ಮಹಾಮಂಡಲದ ಸದಸ್ಯರೆಲ್ಲರೂ ಶ್ರೀಧರ ಸ್ವಾಮಿಗಳು ಹಾಕಿಕೊಟ್ಟ ಮಾರ್ಗದರ್ಶನ ನಿರ್ದೇಶನದಲ್ಲಿಯೇ ತುಂಬಾ ಅಚ್ಚುಕಟ್ಟಾಗಿ ಆಶ್ರಮವನ್ನು ನಡೆಸಿಕೊಂಡು ಮುಂದುವರಿಯುತ್ತಿದ್ದಾರೆ. gurugalu ಭೌತಿಕವಾಗಿ ನಮ್ಮೊಂದಿಗೆ ಇರದಿದ್ದರೂ ಇದ್ದಾರೆಂದೇ ಭಾವಿಸಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಬಹುಶಃ ಆಶ್ರಮಕ್ಕೆ ಬಂದು ಸೇವೆ ಮಾಡಿ ಹೋಗುವ ಎಲ್ಲರಿಗೂ ಶ್ರೀಧರ ಸ್ವಾಮಿಗಳೇ ಇಲ್ಲಿ ಇನ್ನೂ ನೆಲೆಸಿದ್ದಾರೆ, ನಮ್ಮ ಕಣ್ಣ ಮುಂದೆಯೇ ದರ್ಶನ ಕೊಡುತ್ತಿದ್ದಾರೆ ಎಂಬ ಭಾವನೆ ಬರುವಂತೆ ಸಮಿತಿಯವರಿದ್ದಾರೆ. ನಾವು ಅಂದರೆ ಸಮಿತಿಯವರು ಆಡಳಿತ ನಡೆಸುತ್ತಿಲ್ಲ, ಬದಲಾಗಿ ಗುರುಗಳ ಹಾಗೂ ಇಲ್ಲಿಗೆ ಬಂದು ಹೋಗುವ ಭಕ್ತರ ಸೇವೆ ಸಲ್ಲಿಸುತ್ತಿದ್ದೇವೆ. ನಾವು ಎಲ್ಲರಂತೆ ಗುರುಭಕ್ತರೇ ಹೊರತು ಆಡಳಿತ ನಡೆಸುವವರಲ್ಲ ಎಂದು ಅಧ್ಯಕ್ಷರಾದ ಕೃಷ್ಣಮೂರ್ತಿಯವರು, ಕಾರ್ಯದರ್ಶಿಗಳಾದ KV Shridhar Rao ಅವರು ಮತ್ತೆ ಮತ್ತೆ ವಿನೀತರಾಗಿ ಹೇಳುತ್ತಿದ್ದಾರೆ. ಗುರುಭಕ್ತರು ಅವರೊಂದಿಗೆ ಸಹಕರಿಸುತ್ತಿದ್ದಾರೆ. ಇದೇ varadapura ದ ಶ್ರೀಧರಾಶ್ರಮ. ಗುರುಕೃಪೆ ಸೌಭಾಗ್ಯ. ಇದು ಹೀಗೆ ಗುರುಗಳ ಕೃಪಾಶೀರ್ವಾದಗಳಿಂದ ಮುಂದುವರಿಯುತ್ತದೆ ಎಂಬ ಭರವಸೆ ಕೂಡ. ಚಾತುರ್ಮಾಸ್ಯ. ಈ ವರ್ಷ varadapura ದಲ್ಲಿಯೇ ಶ್ರೀಧರರ 14ನೆಯ ಚಾತುರ್ಮಾಸ್ಯ. ಶ್ರೀಧರ ತೀರ್ಥದ ಮೇಲ್ಭಾಗದಲ್ಲಿ ಹೊಸದೊಂದು ಕುಟಿಯ ನಿರ್ಮಾಣ. 1956ನೇ ಇಸುವಿ ಜುಲೈ ತಿಂಗಳ 22ನೇ ತಾರೀಕು ಭಾನುವಾರ ಶಿಖರ ಕುಟಿಯಲ್ಲಿ ವ್ಯಾಸ ಪೂಜೆಯ ನಂತರ ಬಂದ ಭಕ್ತರೆಲ್ಲರಿಗೂ ಮಂತ್ರಾಕ್ಷತೆ ಕೊಟ್ಟರು. ಕೆಲವು ಸಾಧಕರೊಂದಿಗೆ ಸಹಜಾನಂದ ಅವಧೂತರು ಶ್ರೀಧರರ ಸೇವೆಯಲ್ಲಿಯೇ ನಿರತರಾಗಿದ್ದರು. ಚಾತುರ್ಮಾಸ್ಯ ವ್ರತವು ನಿರ್ವಿಘ್ನವಾಗಿ ಸಮಾಪ್ತವಾಯಿತು. ಅನಂತರ ಶ್ರೀಧರರು sagara ಕ್ಕೆ ಹತ್ತಿರವಾದ ಅಮಚಿ, ಮಂಚಾಲೆ, ಕೈತೋಟ, ಸಾಲೆಕೊಪ್ಪವೇ ಮುಂತಾದ ಹಲವು 10 ಹಳ್ಳಿಗಳಿಗೆ ಹೋಗಿ ಪಾದಪೂಜೆ, ಭಿಕ್ಷಾವಂದನೆ ಸ್ವೀಕರಿಸಿ ಬರುತ್ತಿದ್ದರು.
ಎಲ್ಲ ಕಡೆಗಳಲ್ಲಿ ಮತ್ತು ವದ್ದಳ್ಳಿಯಲ್ಲಿ ತಾಳ್ಮೆಯಿಂದಲೇ ಭಕ್ತರ ಎಲ್ಲ ವಿಧದ ಸಮಸ್ಯೆಗಳಿಗೆ ಪರಿಹಾರ ಹೇಳುತ್ತಿದ್ದರು. ಭಕ್ತರ ಪಾಲಿಗೆ ಭಗವಂತನೇ ಆಗಿದ್ದ ಶ್ರೀಧರ ಸ್ವಾಮಿಗಳನ್ನು ಮಾತನಾಡುವ ಮತ್ತು ಓಡಾಡುವ ದೇವರು ಎಂದೇ ಭಕ್ತರು ನಂಬಿ ನಡೆದುಕೊಳ್ಳುತ್ತಿದ್ದರು. ಆಶ್ರಮದಲ್ಲಿ ಆವಾಗ shridhara ದತ್ತ ಜಯಂತಿ ಮಹೋತ್ಸವದ ಸಮಯ. ಬಂದು ಹೋಗುವ ಭಕ್ತರಿಗೆ ಎಲ್ಲ ವ್ಯವಸ್ಥೆಗಳೂ ಆಗಬೇಕು. ಎಲ್ಲವೂ ಗುರುಗಳ ಅಣತಿಯಂತೆಯೇ ಆಗಬೇಕಿತ್ತು. ಇಂಥ ಸಂದರ್ಭದಲ್ಲಿ ಒಂದು ದಿನ ಗುರುಗಳ ಆಪ್ತ ಶಿಷ್ಯ ಗಣಪತಿ ಮಾಸ್ತರರೇ ಮೊದಲಾದವರು ತೀವ್ರ ಆತಂಕಕ್ಕೆ ಒಳಗಾಗಿ ಗುರುಗಳ ಮೊರೆ ಹೋದರು. ಆವಾಗ ಶ್ರೀಧರ ಸ್ವಾಮಿಗಳು ಮಂದಹಾಸ ಬೀರುತ್ತಾ ಕೊಟ್ಟ ಈ ಭರವಸೆ ಸಾರ್ವತ್ರಿಕ. ಮಕ್ಕಳಿರ, ನೀವು ಯಾವುದಕ್ಕೂ ಆತಂಕ ಪಡಬೇಡಿ. ಅವಶ್ಯವಿದ್ದರೆ ಒಂದು ಹುಲ್ಲು ಕಡ್ಡಿಗೆ, ಒಂದು ಬೇಲಿಗೂಟಕ್ಕೆ ಅಥವಾ ಮಣ್ಣಿನ ಬೊಂಬೆಗೆ ಶಕ್ತಿ ಕೊಟ್ಟು ಸೇವೆ ಮಾಡಿಸಿಕೊಳ್ಳಬಲ್ಲೆ. ಆದರೆ ಗಮನಿಸಿ, ನಿಮ್ಮೆಲ್ಲರ ಉದ್ಧಾರವಾಗಲಿ ಎಂಬುದಾಗಿ ನಿಮಗೆ ಗುರು ಸೇವೆಯ ಈ ಅವಕಾಶವನ್ನು ಒದಗಿಸಿಕೊಟ್ಟಿದ್ದೇನೆ. ಇದು ಅಂದಿನ ಭರವಸೆ ಮಾತ್ರವಲ್ಲ, ಇಂದಿಗೂ ಎಂದೆಂದಿಗೂ ಇದಾಗಿದೆ. ಇದೇ ಸಮಯದಲ್ಲಿ ಆಶ್ರಮಕ್ಕೆ ಬಂದ ಒಬ್ಬ ಜಿಜ್ಞಾಸುವಿಗೆ ಮಡಿ ಮೈಲಿಗೆಯ ವಿಚಾರವಾಗಿ ವಿವರಿಸಿದರು. ಆಹಾರ ಸೇವನೆ, ಉದರ ಭರಣ ಇದೊಂದು ಯಜ್ಞಕರ್ಮವೇ ಸರಿ. ಹತ್ತಿ ಮತ್ತು ರೇಷ್ಮೆ ವಸ್ತ್ರದ ಬಗ್ಗೆಯೂ ಆಳವಾದ ವೈಜ್ಞಾನಿಕವಾದ ಹಿನ್ನೆಲೆಗಳನ್ನು ವಿವರಿಸಿದರು. ದತ್ತ ಜಯಂತಿ ಉತ್ಸವದಲ್ಲಿ ಸೇವೆ ಮಾಡಿದವರಲ್ಲಿ ಕೂಗಳತೆಯವರು, ನೂರಾರು ಕಿಲೋಮೀಟರ್ ದೂರಗಳಿಂದ ಬಂದವರೂ ಇದ್ದರು. ದೂರದಿಂದ ಬಂದ ಭಕ್ತೆಯೊಬ್ಬರಿಗೆ ಗುರುಗಳ ಅನುಗ್ರಹ ಆಶೀರ್ವಚನ. ತಂಗಿ, ನೀನು ದೂರದಿಂದ ಬಂದಿದ್ದೀಯೆ ನಿಜ. ನೀನು ಊರಿಗೆ ಹೋಗಿ ನನ್ನ ಕುರಿತು ಭಕ್ತಿಯಿಂದ ಸ್ಮರಣೆ ಮಾಡಿದರೂ ಸಾಕು, ನನಗೆ ತಲುಪುತ್ತಮ್ಮ. ನೀನು ಸದಾ ಗುರು ಸ್ಮರಣೆ ಮಾಡ್ತಾ ಇರು, ಆಯ್ತಾ? ಹೀಗೆ ಎಲ್ಲ ಆರ್ತರಿಗೂ ಗುರುಗಳ ಭರವಸೆ ಇತ್ತು. ಮತ್ತೆ ಶೀಗೇಹಳ್ಳಿಯಲ್ಲಿ gurugalu ಈಗ ಶೀಗೇಹಳ್ಳಿಯ ಪರಮಾನಂದ ಮಠದಲ್ಲಿ ದಾಸನವಮಿ ಉತ್ಸವದಲ್ಲಿ ಭಾಗಿಯಾದರು. ಅತ್ಯಂತ ವಿಜೃಂಭಣೆಯಿಂದ ನಡೆದ ಉತ್ಸವದ ಮಧ್ಯೆ ಒಂದು ವಿಶೇಷವಾದ ಕಾರ್ಯಕ್ರಮ. ತಟ್ಟುಗುಣಿ ಗಂಗಮ್ಮ ಕಾಶಿಯಿಂದ ತಂದ ಅಮೃತಶಿಲಾ ದತ್ತಮೂರ್ತಿಯ ಪ್ರತಿಷ್ಠೆಯಾಗಬೇಕಿತ್ತು. ಮೂರ್ತಿ ಇದ್ದರೂ ಕೂಡಿಸುವ ಪೀಠವಿನ್ನೂ ಸಿದ್ಧವಾಗಿರಲಿಲ್ಲ. ಹಳೆ ಪೀಠವೊಂದರ ಮೇಲೆ ದತ್ತಮೂರ್ತಿಯನ್ನು ಕೂರಿಸುವಂತೆ ಇರಲಿಲ್ಲ. ಕಲ್ಲು ಕೆತ್ತನೆ ಮಾಡುವವರು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗಲಿಲ್ಲ. ಆವಾಗ ಆ ಕೆಲಸಗಾರರ ಮುಖ್ಯಸ್ಥನು ಶ್ರೀಧರ ಸ್ವಾಮಿಗಳು ಇದ್ದಲ್ಲಿಗೆ ಬಂದು, ಸ್ವಾಮಿ, ಪೀಠದ ಕೆಲಸ ಇನ್ನೂ ಆಗಿಲ್ಲ. ಶಿರ್ಸಿಯಿಂದ ಹೊಸ ಚಾಣ ತಂದು ಇಲ್ಲಿಯೇ ತಿದಿ ಇಟ್ಟು ಪ್ರಯತ್ನಿಸಿದರೂ ಕುಣಿ ತೋಡೋದಕ್ಕೆ ಆಗ್ತಾ ಇಲ್ಲ. ಈ ಕೆಲಸ ನಮ್ಮಿಂದ ಆಗ್ತಾ ಇಲ್ಲ, ನಾವಿನ್ನು ಹೋಗ್ತೀವಿ, ನಿಮಗೆ ತಿಳಿಸಿ ಹೋಗೋಣವೆಂದು ಬಂದ್ವಿ ಅಷ್ಟೆ ಎಂದು ನೊಂದು ನುಡಿದ. ಎಲ್ಲವನ್ನೂ ಅರಿತಿದ್ದ ಶ್ರೀಧರರು, ತಮ್ಮ, ನೀನೀಗ ಹೋಗುವುದು ಬೇಡ, ನೀನೇ ಈ ಕೆಲಸ ಮಾಡಿ ಮುಗಿಸ್ತೀಯ. ಆ ಕಲ್ಲು ಎಷ್ಟು ಗಟ್ಟಿ ಇದೆ ಅಂತ ನೋಡೋಣ, ಬಾ ನನ್ನ ಜೊತೆಗೆ ಎಂದು ಆ ಕೆಲಸಗಾರನೊಂದಿಗೆ ಕಲ್ಲಿನ ಹತ್ತಿರ ಹೋದರು. ಕೂಡಲೇ ತಮ್ಮ ಕಮಂಡಲದಿಂದ ತೀರ್ಥವನ್ನು ಬಿಡುತ್ತಾ, ಈಗ ಸರಿ ಹೋಯಿತು, ಇನ್ನು ನಿನಗೆ ಹೆದರಿಕೆ ಬೇಡ, ಮನಸ್ಸಿನಲ್ಲಿ ನನ್ನನ್ನೇ ಸ್ಮರಿಸುತ್ತಾ ಕೆಲಸ ಮಾಡು, ನೀನೇ ಬುದ್ಧಿವಂತನೆಂಬ ಅಹಂಕಾರ ಬೇಡ. ಆ ಕಲ್ಲಿನಲ್ಲಿ ಇದ್ದ ದುಷ್ಟಶಕ್ತಿಯನ್ನು ತೆಗೆದುಹಾಕಿದ್ದೇನೆ ಎಂದರು. ಗುರುಗಳ ಮಾತನ್ನು ಗೌರವದಿಂದ ಕೇಳಿದ ಆ ಕೆಲಸಗಾರನು 3-4 ದಿವಸಗಳಿಂದ ಸಾಧ್ಯವಾಗದ ಕೆಲಸ ಒಂದೆರಡು ಗಂಟೆಗಳಲ್ಲಿ ಪೀಠದಲ್ಲಿ ಗುಣಿ ತೆಗೆದು ಗುರುಗಳಿಗೆ ಒಪ್ಪಿಸಿದನು. ಇದನ್ನು ಗಮನಿಸಿದ ಭಕ್ತರು ಗುರುಗಳ ಮಹಿಮೆಯನ್ನು ಕೊಂಡಾಡಿದರು. ಈಗಲೂ ಕೂಡ ಕೊಂಡಾಡುತ್ತಿದ್ದಾರೆ. ಅನಂತರ ಇಲ್ಲಿ ನಿರ್ವಿಘ್ನವಾಗಿ ದತ್ತ ಪ್ರತಿಷ್ಠೆಯಾಯಿತು. ಮರಳಿ ಬಂದ ಹಸುಳೆ. ಶ್ರೀಧರರು ಶೀಗೆಹಳ್ಳಿ ಮಠದಲ್ಲಿದ್ದ ಸಮಯ. ಸಾಲ್ಕಣಿಯ ಮಂಜುನಾಥ ಕೃಷ್ಣಪ್ಪ ಹೆಗಡೆಯವರ 1.5 ವರ್ಷದ ಮಹಾಲಕ್ಷ್ಮಿ ಎಂಬ ಎಳೆ ಹಸುಳೆಯನ್ನು ಆಕೆಯ ಅಜ್ಜಿ ಮಠಕ್ಕೆ ಕರೆದುಕೊಂಡು ಬಂದಿದ್ದರು. ಆಕೆಯು ತೀವ್ರ ಅನಾರೋಗ್ಯದಿಂದ ಬಳಲುತ್ತಿದ್ದು ಗುರುಗಳಿಂದಲೇ ಉಪಶಮನವಾದೀತೆಂದು ನಂಬಿ ಬಂದಿದ್ದಳು. ಉತ್ಸವದ ಸಮಯ, ಜನಜಂಗುಳಿಯಾದ್ದರಿಂದ ಗುರುಗಳಲ್ಲಿ ನಿವೇದಿಸಿಕೊಳ್ಳಲಾಗಲಿಲ್ಲ. ಕೊನೆಗೆ ಯಜ್ಞದ ಪೂರ್ಣಾಹುತಿಯ ಸಮಯ. ಶ್ರೀಗಳು ಯಜ್ಞಶಾಲೆಯಲ್ಲಿದ್ದರು. ಅಷ್ಟರಲ್ಲಿ ಈ ಕಡೆಯಲ್ಲಿ ಆ ಹಸುಗೂಸು ಪ್ರಾಣ ಬಿಡುವ ಸ್ಥಿತಿ ತಲುಪಿದಳು. ಇದನ್ನು ಗಮನಿಸಿದ ಮಗುವಿನ ಅಜ್ಜಿ ಇಂಥ ಪವಿತ್ರ ಸಮಯದಲ್ಲಿ ಅಪವಿತ್ರವಾಗಬಾರದೆಂದು ಮಗುವನ್ನು ಹೊರಗಡೆಗೆ ದರದರನೆ ಎಳೆದುಕೊಂಡು ಹೋಗುತ್ತಿದ್ದಳು. ಇದನ್ನು ನೋಡುತ್ತಿದ್ದ ಆತಂಕ ತಳಮಳದಲ್ಲಿದ್ದ ಭಕ್ತರನ್ನು ಗಮನಿಸಿದ gurugalu, ಏನಾಯಿತು, ಗಾಬರಿ ಏಕೆ ಎಂದು ಪ್ರಶ್ನಿಸಿದರು. ಗುರುಗಳೇ, ಆ ಶಿಶುವು ಈಗಷ್ಟೇ ಸತ್ತು ಹೋಯಿತು ಎಂದರು. ಕರುಣಾಸಾಗರರಾದ ಶ್ರೀಧರರು ಒಡನೆಯೇ ಯಜ್ಞಶಾಲೆಯಿಂದ ಹೊರಗೆ ಬಂದು, ಶಿಶುವನ್ನು ಅಲ್ಲಿ ಒಯ್ಯಬೇಡ, ಇಲ್ಲಿ ತಾ ಎಂದು ಬಾವಿಕಟ್ಟೆಯ ಹತ್ತಿರ ಇರಿಸಿ ತೀರ್ಥ ಪ್ರೋಕ್ಷಿಸಲು ಕೊನೆಯ ಹಂತದಲ್ಲಿದ್ದ ಆ ಮಗು ಕೊಂಚ ಉಸಿರಾಡುವ ಹಾಗೆ ಕಾಣಿಸಿತು. ಅವರೆಲ್ಲರಿಗೆ ಅಲ್ಲಿಯೇ ಇರಲು ತಿಳಿಸಿದ ಶ್ರೀಧರರು ಯಜ್ಞದ ಪೂರ್ಣಾಹುತಿ ಪೂರೈಸಿ ಬಂದು ಮತ್ತೆ ತೀರ್ಥ ಹಾಕಿ ಮಗುವಿನ ಮೇಲೆ ತಮ್ಮ ವರದ ಹಸ್ತವನ್ನು ಸವರಲು ಆ ಮಗು ಮೆಲ್ಲ ಮೆಲ್ಲಗೆ ಕಣ್ಣು ತೆರೆಯಿತು. ಸೇರಿದ್ದ ಭಕ್ತರೆಲ್ಲರ ಬಾಯಿಂದ ಬಂದ ಶ್ರೀಗಳವರ ಜಯಘೋಷದ ಉದ್ಗಾರ ಮುಗಿಲು ಮುಟ್ಟಿತು. ಅನಂತರ ಒಂದೆರಡು ದಿನಗಳಲ್ಲಿಯೇ ಆ ಶಿಶುವು ಸಂಪೂರ್ಣವಾಗಿ ಸುಧಾರಿಸಿಕೊಂಡಿತು. ಕೊನೆಗೆ ದೊಡ್ಡವಳಾಗಿ ಮಕ್ಕಳ ತಾಯಿಯೂ ಆಗಿ ಸುಖ ಸಂಸಾರ ನಡೆಸಿದಳು. ಹೀಗೆ ಮರಳಿ ಬಂದ ಹಸುಳೆಯ ಕಥೆ ಇಂದಿಗೂ ಗುರುಮಹಿಮೆ. ಹೀಗೆ ಶೀಗೇಹಳ್ಳಿಯಲ್ಲಿ ದಾಸನವಮಿ ಉತ್ಸವವನ್ನು ಪೂರೈಸಿದ ಶ್ರೀಧರರು ಇಟ್ಟಗಿ ದೇವಸ್ಥಾನದಲ್ಲಿ ಧ್ವಜಸ್ತಂಭ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇದೇ ಸಮಯದಲ್ಲಿ ಅಡ್ಡಿ ಹೆಗಡೆಯವರು ಬಂದು ಶ್ರೀಧರ ಸ್ವಾಮಿಗಳನ್ನು ಶ್ರೀ ಕ್ಷೇತ್ರ ಗೋರೆಗೆ ದೇವಸ್ಥಾನದ ಕಳಶ ಸ್ಥಾಪನೆಗೆ ಕರೆದುಕೊಂಡು ಹೋದರು. ಇದು ಅಡ್ಡಿ ನಾರಾಯಣ ಹೆಗಡೆಯವರ ಕುಲದೇವರಾಗಿದ್ದು, ಇವರ ಮುಂದಾಳತ್ವದಲ್ಲೇ ಆ ದೇವಾಲಯದ ಜೀರ್ಣೋದ್ಧಾರ ಕೂಡ ನೆರವೇರಿತು. ಇದರ ಅಂಗವಾಗಿಯೇ 1957ನೇ ಇಸುವಿ ಮಾರ್ಚ್ ತಿಂಗಳ 6ನೇ ತಾರೀಕಿನಂದು ಬುಧವಾರ ಈ ದೇವಸ್ಥಾನದ ಅಷ್ಟಬಂಧ ಪ್ರತಿಷ್ಠೆ ಹಾಗೂ ಕಲಶ ಸ್ಥಾಪನೆಯು ಕೂಡ ಶ್ರೀಧರ ಸ್ವಾಮಿಗಳ ಅಮೃತ ಹಸ್ತದಿಂದಲೇ ನಡೆಯಿತು. ಅಲ್ಲಿಂದ ಮುಂದೆ ಕಲಸಿಯಲ್ಲಿ, ಸಾಗರದ ಸಮೀಪ ಕಲಸಿಯಲ್ಲಿ ಶ್ರೀಧರರು ಶ್ರೀರಾಮನವಮಿ ಉತ್ಸವಕ್ಕಾಗಿ ಸಾಗರದ ಹತ್ತಿರದ ಕಲಸಿಗೆ ಬಂದರು. ಕಲಸಿಯ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಉತ್ಸವವು ಅತಿ ವಿಜೃಂಭಣೆಯಿಂದ ನೆರವೇರಿತು. ಸಿರಿವಂತೆ ಸೀಮೆಯ ಕೈತೋಟದ ಗಣೇಶ ಸಾಧುಗಳು ಸ್ಥಾಪಿಸಿದ ಶ್ರೀ ಶಿವಾನಂದಾಶ್ರಮವು ಇಲ್ಲಿದೆ. ಅವರ ಶಿಷ್ಯರಾದ ಶ್ರೀ ಚಿದಂಬರ ಸಾಧುಗಳ ಉತ್ಸವದ ಮಧ್ಯೆ ರುದ್ರ ಸ್ವಾಹಾಕಾರ ಹವನವನ್ನು ನಡೆಸಿದರು. varadapura ದಲ್ಲಿ ವೇದ ಪಾಠಶಾಲೆ ನಡೆಸಬೇಕೆಂಬ ಹಂಬಲ ಗುರುಗಳಿಗೆ ಇತ್ತು. ಕಲಸಿಯಲ್ಲಿ ಇದೇ ಸಂದರ್ಭದಲ್ಲಿ ಹಲವು ಋತ್ವಿಜರೂ ಸೇರಿದ್ದರು. ಹಾಗಾಗಿ ಶ್ರೀಧರರು ವೇದ ಪಾಠಶಾಲೆ ಎಂಬ ವಿಷಯದ ಬಗ್ಗೆ ವಿವರವಾದ ಪ್ರವಚನ ನೀಡಿದರು. ವೇದ ಮತ್ತು ವೈದಿಕ ವಿದ್ಯೆಯ ಮೇಲೆ ಅಪರೂಪವಾದ ಪ್ರವಚನವಿದಾಗಿತ್ತು. ಅಂತೆಯೇ ಈ ಕಲಸಿಯ ಮತ್ತೊಂದು ವಿಶೇಷವೆಂದರೆ ಶ್ರೀಧರರಿಗೆ ಪ್ರಿಯವಾದ ತುಳಸಿಯನ್ನು ಶ್ರದ್ಧಾಭಕ್ತಿಗಳಿಂದ ಬೆಳೆಯುವ ಗುರುಭಕ್ತರೊಬ್ಬರು ಇಲ್ಲಿ ನೆಲೆಸಿದ್ದಾರೆ. ಸಾಗರ ತಾಲೂಕು ತಾಳಗುಪ್ಪ ಹೋಬಳಿ ಸಿರಿವಂತೆ ಸೀಮೆಯ ಖಂಡಿಕ ಹೂವಿನ ಕುಳಿಯಿಂದ ಬಂದು ಇಲ್ಲಿ ವಾಸವಾಗಿರುವ ಪ್ರಕಾಶ ತುಳಸಿ ಪ್ರಕಾಶ ಎಂದೇ ಪರಿಚಿತರಾಗಿದ್ದಾರೆ. ಇವರ ಬಾಳು ಬದುಕು ತುಳಸಿಗಾಗಿಯೇ ಮೀಸಲು, ಮನೆಯವರೆಲ್ಲರೂ ಕೂಡ. ಹೀಗಾಗಿ ಕಲಸಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ, ಗಣೇಶ ಸಾಧುಗಳು, ಚಿದಂಬರ ಸಾಧುಗಳು, ಶ್ರೀ ಶಿವಾನಂದ ಆಶ್ರಮ, ಈಗ ತುಳಸಿ ಪ್ರಕಾಶ, ಇವೆಲ್ಲದರಿಂದಾಗಿ ಶ್ರೀಧರ ಸ್ವಾಮಿಗಳ ಹೆಸರಿನೊಡನೆ ಒಂದಾಗಿ ಜನಮಾನಸದಲ್ಲಿ ಇಂದು ಮುಂದುವರಿಯುತ್ತಿದೆ.
ॐ ಶ್ರೀಧರಾಯ ನಮಃ.